ಹೆಲೋ ಫ್ರೆಂಡ್ಸ್, ಇದು ನನ್ನ ಮೊದಲ ವ್ಲಾಗ್. ಈ ವ್ಲಾಗ್ನಲ್ಲಿ ನಾನು ಡೈಲಿ ರುಟೀನ್ ಹಾಕ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೆಲೋ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಿ? ತಿಂಡಿ ಆಯಿತಾ? ನಾನಿವತ್ತು alubonda ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರ recipe ಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಮ್ಯಾಂಗ್ಳೂರು ಮತ್ತು ಉಡುಪಿಯಲ್ಲಿ ತುಂಬ ಸ್ಪೆಷಲ್ ಆಗಿರುತ್ತೆ. ಇಲ್ಲಿ ನಾನು 4 ಆಲೂಗಡ್ಡೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ನೀವು ಸ್ಟೀಮಲ್ಲಿಯೂ ಬೇಯಿಸ್ಬೋದು ಅಥವಾ ನೀರು ಹಾಕಿ ಕೆಲವರು ಬೇಯಿಸ್ತಾರೆ ನೋಡಿ ಕುಕ್ಕರಲ್ಲಿ, ಅದು ಆ ಥರನೂ ಕೂಡ ಬೇಯಿಸಬಹುದು. ನೋಡಿ, ಬೇಯಿಸಿದ ನಂತರ ಏನು ಮಾಡಬೇಕಂದ್ರೆ ಅದರ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ಚೆನ್ನಾಗಿ ತೆಗೆದು, ಇಲ್ಲಿ ತುಂಬ ಸಿಪ್ಪೆ ಬರ್ತಿಲ್ಲ ನೋಡಿ. ನೋಡಿ, ಈಗ ಸಿಪ್ಪೆ ತೆಗೆದಾದ ನಂತರ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ಸ್ಮ್ಯಾಶ್ ಮಾಡಬೇಕು, ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ ಇಡಬೇಕು. ಇಲ್ಲಿ ನೋಡಿ, ಸಿಪ್ಪೆ ತೆಗೆದಾಯಿತು. ಈಗ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ ಸೊಪ್ಪು ಬೇಕು, ಈರುಳ್ಳಿ 3 ತಗೊಂಡಿದ್ದೀನಿ ನಾನು, 4-5 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಮತ್ತು ಶುಂಠಿ ಇದು ಅರಿಶಿನ ತಗೊಂಡಿದ್ದೀನಿ. ಮತ್ತು ಅದರ ಜೊತೆಗೆ ನೀವು ಜೀರಿಗೆಯನ್ನು ಕೂಡ ಆ್ಯಡ್ ಮಾಡಿ ಫ್ರೆಂಡ್ಸ್, ನಾನಿಲ್ಲಿ ಕೊಟ್ಟಿಲ್ಲ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಹಚ್ಕೊಂಡ್ಮೇಲೆ ಹಚ್ಚಿಡಬೇಕು. ನೋಡಿ, ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಚೆನ್ನಾಗಿ ಹಚ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಎಲ್ಲವನ್ನು ಹಚ್ಕೊಂಡ ನಂತರ ಹಚ್ಚಿಟ್ಕೊಂಡು ನಂತರ ನೋಡಿ ಎಲ್ಲ ರೆಡಿ ಆಯಿತು. ಈಗ ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, ಬಿಸಿ ಆಗಲಿಲ್ಲ, ನಾನು ಬಿಸಿ ಆಗುವ ಮೊದಲೇ ಎಣ್ಣೆ ಹಾಕ್ತಿದ್ದೀನಿ. ನೋಡಿ, ಈಗ ಬಿಸಿ ಆಯಿತು, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ನಿಮಗೆ ಬೇಕಾದರೆ ಮಾತ್ರ ಸಾಸಿವೆ ಎಣ್ಣೆ ಆ್ಯಡ್ ಮಾಡಿ. ನಾನು ಯಾಕಂದರೆ ಸಾಸಿವೆ ಎಣ್ಣೆ ಹಾಕಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಅಷ್ಟೇ ಸಾಸಿವೆ ಹಾಕಿದೆ. ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸಾಸಿವೆ ಹಾಕಿದೆ. ಅದಕ್ಕೆ ಈಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಅದು ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಕರ್ರಗಾಗಿ ಹೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯಿರಿ. ಈಗ ಅದಕ್ಕೆ ಕರಿಬೇವು ಇದೆಯಲ್ಲ, ಅದನ್ನು ಸಣ್ಣದಾಗಿ ಹಚ್ಕೊಂಡು ಹಾಕ್ತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದರೆ ಸಾಕು, ಯಾಕಂದರೆ ತುಂಬ ಸುಟ್ಟು ಹೋಗ್ಬಾರ್ದಲ್ಲ. ಆಮೇಲೆ ಶುಂಠಿ ಹಾಕಿದೆ, ಹಸಿಮೆಣಸಿನ್ಕಾಯಿ ಹಾಕಿದೆ, ಅರಿಶಿನ ಹುಡಿ ಹಾಕಿದೆ.
ಲೋ ಫ್ಲೇಮಲ್ಲೇ ಕಾಯಿಸಿ. ಈಗ ಅದಕ್ಕೆ ಈರುಳ್ಳಿಯನ್ನು ಆ್ಯಡ್ ಮಾಡಿ. ಈರುಳ್ಳಿ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಬೇಯಿಸಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಿ ಬೇಯಿಸಿ ಒಂದು ಬೇಯಿಸಿ ಆದ ನಂತರ ಸ್ಮ್ಯಾಶ್ ಮಾಡಿದ ಬಟಾಟೆ ಇದೆಯಲ್ಲ, ಆಲೂಗಡ್ಡೆ, ಅದನ್ನು ಆ್ಯಡ್ ಮಾಡಿ. ನೋಡಿ, ಒಂದು 2-3 ನಿಮಿಷ ಇಡಬೇಕು, ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ. ಈಗ ನಾನು ಹಿಟ್ಟು ರೆಡಿ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. 3 ಸೌಟು ಕಡಲೆ ಹಿಟ್ಟು ಹಾಕಿದೆ, ಸಣ್ಣ ಸೌಟಲ್ವ, ಅದಕ್ಕೆ 3 ಸೌಟು ಹಾಕಿದೆ. ನಾವಿಬ್ಬರೇ ಅಲ್ವಾ, ಅದಕ್ಕೋಸ್ಕರ 3 ಸೌಟು ಹಾಕಿದೆ. 3 ಸೌಟಲ್ಲಿ ಒಂದು 4 ಆಲೂಗಡ್ಡೆ ಹಾಕಿದರೆ ಒಂದು 10-15 alubonda ಆಗುತ್ತೆ. ನೋಡಿ, ಹಿಟ್ಟು ರೆಡಿ ಆಯಿತು. ತೆಳ್ಳಗೆ ಮಾಡಬಾರ್ದು, ಮೀಡಿಯಮ್ ಇದರಲ್ಲಿ ಇರಬೇಕು ಹಿಟ್ಟು. ಈಗ ಒಂದೊಂದು ಉಂಡೆಯನ್ನು ಮಾಡಿ ಇಟ್ಕೊಳ್ಬೇಕು ಆಲೂ ಬಾಜಿದ್ದು. ನೋಡಿ, ನಾನು ಉಂಡೆ ಮಾಡಿ ಇಟ್ಕೊಳ್ತಿದ್ದೀನಿ. ಉಂಡೆ ಮಾಡಿ ಇಟ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಉಂಡೆ ಆಯಿತು. ಈಗ ಒಂದು ಬಾಣಲೆಯನ್ನು, ನಾನಿಲ್ಲಿ ಕಬ್ಬಿಣದ ಬಾಣಲೆ ಉಪಯೋಗಿಸ್ತಿದ್ದೀನಿ. ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು, ಸ್ಟವ್ ಮೇಲೆ ಇಟ್ಟು, ಈಗ ನೋಡಿ, ಕಡಲೆ ಹಿಟ್ಟಿದ್ದು ಮಿಶ್ರಣ ಇದೆಯಲ್ಲ, ಅದಕ್ಕೆ ಆಲೂ ಬಾಜಿ ಉಂಡೆಯನ್ನು ಡಿಪ್ ಮಾಡಿ ಎಣ್ಣೆಗೆ ಬಿಟ್ಟು. ನೋಡಿ, ಎಣ್ಣೆಗೆ ಬಿಡುವಾಗ ಯಾವಾಗಲೂ ಲೋ ಫ್ಲೇಮಲ್ಲೇ ಇಡಬೇಕು. ನೋಡಿ, ಈಗ ರೆಡಿ ಆಯಿತು alubonda. ನೋಡಿ, ಎಷ್ಟು ಚೆನ್ನಾಗಿರುವ alubonda, ಬಾಯಲ್ಲಿ ನೀರೂರಿಸುವ alubonda ರೆಡಿ ಆಯಿತು. ನೋಡಿ, ಈಗ ನಾನು ಮಗುವಿಗೆ ಫುಡ್ ತಯಾರು ಮಾಡ್ತಿದ್ದೀನಿ. ಸೆರೆಲಾಕ್, ನಾನೇ ತಯಾರಿಸಿದ ಸೆರೆಲಾಕ್ ಇದು. ಅವಳು ಏಳುವ ಮೊದಲು ರೆಡಿಯಾಗಿರಬೇಕು. ನೋಡಿ, ಈಗ ಹಾಲು ಹಾಕಿ ರೆಡಿ ಮಾಡಿಟ್ಟೆ. ಈಗ ಅವಳು ಎದ್ದು ತಂದೆ ಜೊತೆ ಆಟ ಆಡ್ತಿದ್ದಾಳೆ, ವಾಕಿಂಗ್ ಹೋಗ್ತಿದ್ದಾಳೆ. ನೋಡಿ, ತಂದೆ ಜೊತೆ ಒಂದು ಸುತ್ತು ವಾಕಿಂಗ್ ಹೋಗಿ ಬರ್ತಾಳೆ. ಆಮೇಲೆ ಆಟ ಆಡ್ತಾಳೆ ಒಳಗೆ ಸ್ವಲ್ಪ ಹೊತ್ತು. ಆದ ನಂತರ ತಿಂಡಿ ತಿಂದು ಸ್ನಾನಕ್ಕೆ ರೆಡಿ ಆಗ್ತಾಳೆ. ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನಕ್ಕೆ ರೆಡಿ ಆಗ್ತಾಳೆ. ಎಣ್ಣೆ ಹಚ್ತಿದ್ದೀನಿ ನೋಡಿ, ಎಣ್ಣೆ ಹಚ್ಚಲಿಕ್ಕೂ ಬಿಡಲ್ಲ ಅವಳು. ಸ್ನಾನ ಮಾಡ್ತಿದ್ದಾಳೆ ನೋಡಿ. ಈಗ ಸ್ನಾನಕ್ಕೆ ಕರ್ಕೊಂಡು ಹೋದೆ, ಸ್ನಾನ ಮಾಡಲಿಕ್ಕೂ ಕುತ್ಕೊಳ್ಳಲ್ಲ, ತೊಟ್ಟಲ್ಲಿ ಕುತ್ಕೊಳ್ಳಲ್ಲ ಅವಳು. ನೋಡಿ, ಈಗ ಸ್ನಾನ ಆಯಿತು. ಸ್ನಾನ ಹಾಕಿ ಆಟ ಆಡ್ತಿದ್ದಾಳೆ ಸ್ವಲ್ಪ ಹೊತ್ತು. ಈಗ ರೆಡಿ ಆದಳು, ರೆಡಿಯಾಗಿ ಆಟ ಆಡ್ತಾಳೆ. ಆಮೇಲೆ ನಿದ್ದೆ ಮಾಡ್ತಾಳೆ ಅವಳು. ನೋಡಿ, ಏನು ಚೇರಲ್ಲಿ ಏನಿಟ್ಟರು ಬಿಸಾಕಿಬಿಡ್ತಾಳೆ ಕೆಳಗೆ, ಎತ್ತು ಹಾಕ್ತಾಳೆ ಅವಳು.
ಈಗ ಆಟ ಆಡುವ ಸಮಯ ಅಲ್ವಾ, ಹೆಚ್ಚಾಗಿ ಆಟದ ಕಡೆಯೇ ಗಮನ ಕೊಡ್ತಾಳೆ ಅವಳು.